M G Kannada Vyakarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ಪಾಠ ಮಿತ್ರರ ಸಮಾಗಮ. ಈ ಪಾಠದ ಒಂದು ನೋಟ್ಸನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಕ್ಬರ್ ಮತ್ತು ಬೀರಬಲ್ ಇವರ ನಡುವಿನ ಸಂಬಂಧ ಯಾವ ರೀತಿಯದು? ಅಕ್ಬರ್ ಬೀರಬಲ್ ದೊರೆ ಮಂತ್ರಿ. ಅಕ್ಬರ್ ದೊರೆ ಬೀರಬಲ್ ಮಂತ್ರಿ ಆಗಿದ್ದಂತೆ ಆತ್ಮೀಯ ಮಿತ್ರರು ಆಗಿದ್ದರು. ಅವರಿಬ್ಬರು ರಾಜಸೇವಕ ಆದರೂ ಸಹ ಅವರು ಮಿತ್ರರು, ಅವರು ತುಂಬ ಒಳ್ಳೆಯ ಗೆಳೆಯರಾಗಿದ್ದರು. ಎರಡನೆಯದು, ಅಕ್ಬರ್ ಬೀರಬಲ್ಲನನ್ನು ಏಕೆ ಹುಡುಕಾಡಿಸಿದನು? ಅಕ್ಬರ್ ಬೀರಬಲ್ಲನನ್ನು ಯಾಕೆ ಹುಡುಕಾಡ್ತಾನೆ? ಅಕ್ಬರ್ ಬೀರಬಲ್ಲನನ್ನು ಕಾಣುವ ತವಕ ಉಂಟಾದ ಕಾರಣ ಬೀರಬಲ್ಲನನ್ನು ಹುಡುಕಾಡಿಸಿದನು. ಸೊ ಅಕ್ಬರನಿಗೆ ಬೀರಬಲ್ಲನ ನೋಡಬೇಕು ಅನಿಸುತ್ತೆ, ಅದಕ್ಕೆ ಅವನು ಏನು ಮಾಡ್ತಾನೆ, ಬೀರಬಲ್ಲ ಎಲ್ಲಿದ್ದಾನೆ ಅಂತ ಅವನು ಹುಡುಕಾಡಿಸ್ತಾನೆ. ನಂತರ ಮೂರನೆಯದು, ಅರಮನೆಯನ್ನು ಪ್ರವೇಶಿಸಿದ ಸಾಧು ಹೇಗಿದ್ದರು? ಅರಮನೆಯನ್ನು ಪ್ರವೇಶಿಸಿದ ಸಾಧು ತುಂಬ ತೇಜಸ್ವಿಯಾಗಿದ್ದನು. ಅವನ ಮುಖದಲ್ಲಿ ತುಂಬ ಕಳೆ ಇತ್ತು. ನಿಮ್ಗೆ ಗೊತ್ತೇ ಇದೆ ಯಾರು ಆ ಒಂದು ಅರಮನೆಗೆ ಪ್ರವೇಶಿಸಿದ ಒಂದು ಸಾಧು ಯಾರು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಈ ಪಾಠ ಓದಿದರೆ ಅಲ್ವಾ? ಅಕ್ಬರ್ ಆಸ್ಥಾನದಲ್ಲಿದ್ದ ವಿದ್ವಾಂಸರುಗಳ ಹೆಸರೇನು? ಅಕ್ಬರನ ಆಸ್ಥಾನದಲ್ಲಿರುವ ವಿದ್ವಾಂಸರ ಹೆಸರು ಏನು ಅಂದರೆ, ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರುಗಳ ಹೆಸರು ತಾನ್ಸೇನ್, ತೋದರಮಲ್ಲ, ಅಬುಲ್ ಫಜಲ್ ಮತ್ತು ಫೈಜಿ. ಇವರು ಆಸ್ಥಾನದ ಮಂತ್ರಿಗಳು, ಸಾರಿ ವಿದ್ವಾಂಸರು. ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? ವಿಶ್ವದಲ್ಲೇ, ವರ್ಲ್ಡಲ್ಲೇ ತುಂಬ ವ್ಯಾಲ್ಯೂ ಆಗಿರೋ ವಸ್ತು ಯಾವುದು? ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಜ್ಞಾನ. ಕಳೆದು ಹೋದವುಗಳನ್ನು ಮತ್ತೆ ಪಡೆಯಲು ಸಾಧ್ಯವಾಗದೇ ಇರುವುವು ಯಾವುವು? ಅಂದರೆ ಕಳ್ಕೊಂಡ್ಮೇಲೆ ಅದನ್ನು ಪಡೆಯೋಕ್ಕಾಗಲ್ಲ, ಯಾವುದು? ಕಳೆದು ಹೋದುದನ್ನು ಮತ್ತೆ ಪಡೆಯಲು ಸಾಧ್ಯವಾಗದೇ ಇರುವ ವಸ್ ಸಾಧ್ಯವಾಗದೇ ಇರುವುದು ಜೀವ, ಅವಕಾಶ, ಸಮಯ ಅಥವಾ ಲೈಫ್ ಆಗಿರ್ಬೋದು, ಆಪರ್ಚುನಿಟಿ ಆ್ಯಂಡ್ ಟೈಮ್. ಇವು ಮೂರು ನಾವು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಬೀರಬಲ್ ಅಕ್ಬರನಿಗೆ ಕಾಣದಂತೆ ಏಕೆ ಮರೆಯಾಗಿದ್ದ? ಯಾಕೆ ಬೀರಬಲ್ ಅಕ್ಬರಿಗೆ ಕಾಣ್ತಾ ಥರ ಹೊಟ್ಟೋಗ್ಬಿಡ್ತಾನೆ ಅಂದರೆ, ಒಮ್ಮೆ ಅಕ್ಬರ್ ಮಹಾಶಯನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ಒಂದ್ಸತಿ ಏನಾಗುತ್ತೆ, ಅಕ್ಬರ್ ಮತ್ತು ಬೀರಬಲ್ಲನಿಗೆ ಯಾವುದೋ ಒಂದು ಒಂದು ವಿಷಯಕ್ಕೆ ಜಗಳ ಆಗುತ್ತೆ. ಸೊ ನಿನ್ನ ಮುಖವನ್ನು ತೋರಿಸಬೇಡ, ಎಲ್ಲಿಗಾದರೂ ಹೊರಟು ಹೋಗು ಎಂದು ಬೀರಬಲ್ ಬೀರಬಲ್ಲನಿಗೆ ಆದೇಶಿಸಿದ. ಅಂದಿನಿಂದ ಬೀರಬಲ್ ಯಾರಿಗೂ ಕಾಣದಂತೆ ಮರೆಯಾದ. ಅವತ್ತಿನಿಂದ ಬೀರಬಲ್ ಯಾರಿಗೂ ಕಾಣಿಸ್ತಾ ಇರೋ ಥರ ಅಲ್ಲಿಂದ ಹೊರಟೋಗ್ತಾನೆ ಅಥವಾ ಅಲ್ಲಿಂದ ಅವನು ಮರೆ ಆಗ್ತಾನೆ, ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ.
ಮೂರನೇ ಎರಡನೇದು, ಸೇವಕನು ಸಾಧುವಿನ ಬಗ್ಗೆ ಅಕ್ಬರನಲ್ಲಿಗೆ ಬಂದು ಏನು ಹೇಳಿದನು? ಏನೆಂದು ಹೇಳಿದನು? ಸೇವಕನು ಅಕ್ಬರ ಸೇವಕನು ಸಾಧುವಿನ ಬಗ್ಗೆ ಅಕ್ಬರನಲ್ಲಿಗೆ ಬಂದು, ಆ ಸಾಧು ವಿಶ್ವದಲ್ಲಿಯೇ ದೊಡ್ಡ ಮೇಧಾವಿ ಹಾಗೂ ತುಂಬ ಬುದ್ಧಿವಂತನೆಂದು ಕೇಳುತ್ತಿದ್ದ ಹೇಳುತ್ತಿದ್ದಾರೆ ಎಂದು ಹೇಳಿದನು. ಅವನು ಹೇಳ್ತಾನೆ, ಆ ಒಂದು ಸಾಧು ಇಡೀ ವಿಶ್ವದಲ್ಲೇ ತುಂಬ ಬುದ್ಧಿವಂತ ಮತ್ತು ಅವನು ತುಂಬ ಮೇಧಾವಿ ಅಂತ ಹೇಳ್ತಾನೆ. ಅರಮನೆಯನ್ನು ಪ್ರವೇಶಿಸಿದ ಸಾಧುವಿಗೆ ಅಕ್ಬರ್ ಹೇಳಿದುದೇನು? ಅವರ ಅರಮನೆ ಒಳಗಡೆ ಬಂದ ಸಾಧುವಿಗೆ ಅಕ್ಬರ್ ಏನಂತ ಹೇಳ್ತಾನೆ? ಅರಮನೆಯನ್ನು ಪ್ರವೇಶಿಸಿದ ಸಾಧುವಿಗೆ ಅಕ್ಬರ್, ಸಾಧು, ನೀನು ಬಹಳ ಬುದ್ಧಿವಂತನೆಂದು ಕೇಳಿದೆ. ನಿನ್ನನ್ನು ಪರೀಕ್ಷಿಸುವ ಸಲುವಾಗಿ ಆಸ್ಥಾನದ ಪಂಡಿತರು ನಿನಗೆ ಪ್ರಶ್ನೆಗಳನ್ನು ಕೇಳಲು ಹೇಳುತ್ತೇನೆ. ಸರಿಯಾಗಿ ಉತ್ತರಿಸಿದರೆ ಅಮೂಲ್ಯವಾದ ಉಡುಗೊರೆಯನ್ನು ನೀಡುತ್ತೇನೆ ಎಂದು ಹೇಳಿದನು. ಅಕ್ಬರ್ ಹೇಳ್ತಾನೆ, ನೀನು ತುಂಬ ಬುದ್ಧಿವಂತ ಅಂತ ಅಲ್ವಾ? ನಮ್ಮ ಆಸ್ಥಾನದ ಪಂಡಿತರು ನಿನಗೆ ಸ್ವಲ್ಪ ಕ್ವಶನ್ಗಳನ್ನ ಕೇಳ್ತಾರೆ, ನೀನು ಸರಿಯಾಗಿ ಆನ್ಸರ್ ಮಾಡಿದ್ರೆ ನಿನಗೆ ಉಡುಗೊರೆಯನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಮಾನಸಿಂಗ್ ಪ್ರಶ್ನೆಗಳಿಗೆ ಸಾಧುವಿನ ಉತ್ತರಗಳೇನು? ಮಾನಸಿಂಗನ ಒಂದು ಪ್ರಶ್ನೆಗೆ ಸಾಧು ಏನಂತ ಉತ್ತರ ಕೇಳ್ತಾರೆ? ಮಾನಸಿಂಗ್ ಏನು ಕ್ವಶನ್ ಕೇಳ್ತಾನೆ ನೋಡೋಣ. ಮಾನಸಿಂಗ್ ಪ್ರಶ್ನೆಗಳಿಗೆ ಸಾಧುವಿನ ಉತ್ತರಗಳೇನೆಂದರೆ, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಆತನ ಧೈರ್ಯ. ಒಬ್ಬ ಮನುಷ್ಯನ ಒಂದು ಅತ್ಯುತ್ತಮವಾದ ಒಂದು ಕ್ವಾಲಿಟಿ ಏನಂದರೆ, ಕೆಪಾಸಿಟಿ ಏನಂದರೆ ಧೈರ್ಯ. ಮಾರುತಕ್ಕಿಂತ ವೇಗವಾದುದು ಮನುಷ್ಯನ ಕಲ್ಪನೆ. ಅತ್ಯಂತ ಸಿಹಿಯಾದದ್ದು ಮಗುವಿನ ನಗು ಎಂದು ತಿಳಿಸಿದನು. ಸಾಧುವಿನ ಉತ್ತರಗಳಿಂದ ಸಂತಸಪಟ್ಟ ಅಕ್ಬರ್ ಏನು ಹೇಳಿದನು? ಸಾಧು ಅಂದರೆ ಆಸ್ಥಾನದ ಪಂಡಿತರು ಸಾಧುವಿಗೆ ಕ್ವಶನ್ ಕೇಳ್ತಾರೆ. ಸೊ ಅದರಿಂದ ಅಕ್ಬರ್ಗೆ ಅಂದರೆ ಸಾಧುವಿಗೆ ಯಾವ ರೀತಿಯಾಗಿ ಅಕ್ಬರ್ಗೆ ಅಂದರೆ ಸಾಧು ಕೊಟ್ಟ ಉತ್ತರಗಳಿಂದ ಅಕ್ಬರ್ಗೆ ಯಾವ ರೀತಿಯಾಗಿ ಸಂತೋಷ ಆಯಿತು? ಅಕ್ಬರ್ ಚಕ್ರವರ್ತಿ ಸಾಧುವಿನ ಉತ್ತರದಿಂದ ಸಂತಸಪಟ್ಟ. ಅವನಿಗೆ ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ನಂತರ, ಅಯ್ಯ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರುತ್ತದೆ ಎಂದು ಕೇಳಿದ್ದೇನೆ, ನಿನಗೆ ಅಂಥ ಯಾವುದಾದರೂ ಶಕ್ತಿ ಇದೆ ಎಂದು ಅಕ್ಬರ್ ಕೇಳಿದನು. ಹೇಳ್ತಾನೆ, ನಾನು ಸಾಧುಗಳಿಗೆ ಶಕ್ತಿ ಇರೋದು, ವಿಶೇಷವಾದ ಶಕ್ತಿ ಇರುತ್ತೆ, ಅದು ನಿನ್ನಲ್ಲಿ ಇದೆಯಾ ಅಂತ ಕೇಳ್ತಾನೆ. ಅಕ್ಬರನಿಗೆ ಸಾಧು ತನ್ನ ನಿಜರೂಪವನ್ನು ಹೇಗೆ ತೋರಿಸಿದನು? ಸಾಧು ಅಕ್ಬರನಿಗೆ, ತಾವು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಣ ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದಾಗ, ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ನೋಡೋಣ ಎಂದಾಗ ಸಾಧು ನಿಧಾನವಾಗಿ ತನ್ನ ಗಡ್ಡ ಮೀಸೆಗಳನ್ನು ಕಳಚಿ ತನ್ನ ನಿಜ ಸ್ವರೂಪವನ್ನು ತೋರಿಸುತ್ತಾನೆ.
ಅದೇ ರೀತಿಯಾಗಿ ಇದು ಈ ಪಾಠದ ಒಂದು ಗ್ರಾಮರ್ ಪಾರ್ಟ್ಸ್ ಭಾಷಾಭ್ಯಾಸನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.